ಒಬ್ಬ ಭಿಕ್ಷುಕ ಬರ್ತಾನೆ, ಭಿಕ್ಷೆ ಬೇಡ್ತಾ. ಒಬ್ಬ ಶ್ರೀಮಂತ ವ್ಯಕ್ತಿ ಮನೆ ಮುಂದ್ಗಡೆ ಚೇರ್ ಹಾಕೊಂಡು ಆರಾಮಾಗಿ ಕುಂತಿರ್ತಾನೆ. ಅವನ ಹತ್ರ ಬಂದು ಹೇಳ್ತಾನೆ ಭಿಕ್ಷುಕ, ಅಯ್ಯ ಏನಾದ್ರು ದಾನ ಮಾಡಿ, ಭಿಕ್ಷೆ ಹಾಕಿ ಅಂತ. ಅವಾಗ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ನನ್ನ ಹತ್ರ ಏನಿದೆ ದಾನ ಮಾಡ್ಲಿಕ್ಕೆ ಅಂತ ಹೇಳ್ತಾನೆ. ಅವಾಗ ಭಿಕ್ಷುಕ ಹೇಳ್ತಾನೆ, ಇದೇನಯ್ಯ ಹಿಂಗೆ ಹೇಳ್ತೀರಾ, ಎಷ್ಟು ದೊಡ್ಡ ಮನೆ ಇದೆ, ಆ ಕಾರ್ ಇದೆ, ಮತ್ತೆ ದೇವ್ರು ನಿಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ, ಹೀಗಿರುವಾಗ ಅದರಲ್ಲಿ ನನಗೂ ಸ್ವಲ್ಪ ಏನಾದ್ರು ಕೊಡ್ಬೋದಲ್ಲ ನೀವು ಅಂತ ಕೇಳ್ತಾನೆ. ಆವಾಗ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ಓ ನೀನು ಅವನ್ ನೋಡಿ ಹೇಳ್ತಿದೀಯಾ, ಆಯ್ತು, ಅವನ್ನೆಲ್ಲ ನಾನು ನಿನಗೆ ಕೊಡ್ತೀನಿ, ನಾನು ಏನ್ ಕೇಳ್ತೀನೋ ಅದನ್ನ ನೀನು ನನಗೆ ಕೊಡಬೇಕು, ಅದು ನಿನ್ನ ಹತ್ರ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಭಿಕ್ಷುಕ ಶಾಕ್ ಆಗ್ತಾನೆ, ನನ್ನ ಹತ್ರ ಏನಿದೆ ಅಯ್ಯ, ಹರಕುಲ್ ಬಟ್ಟೆ ಬಿಟ್ರೆ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳ್ತಾನೆ. ಅವಾಗ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ಇಲ್ಲ ನಿನ್ನ ಹತ್ರ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ, ನಾನು ಕೇಳಿದ್ದನ್ನು ಕೊಡು, ನಾನು ಇಡೀ ಆಸ್ತಿನೆಲ್ಲ ನಿನಗೆ ಬರ್ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಭಿಕ್ಷುಕ ಯೋಚನೆ ಮಾಡಿ, ಆಯ್ತು ಅಯ್ಯ ಕೇಳಿ, ನನ್ನ ಕೈಲಾದ್ರೆ ನಾ ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರೀಮಂತ ವ್ಯಕ್ತಿ ಕಣ್ಣಿಂದ ಗ್ಲಾಸ್ ತೆಗೆದು ಅವನಿಗೆ ಕೇಳ್ತಾನೆ, ನನಗೆ ಎರಡು ಕಣ್ಣಿಲ್ಲ, ನಿನ್ನ ಎರಡು ಕಣ್ಣುಗಳನ್ನ ಕೊಟ್ಬಿಡು, ನನ್ನ ಇಡೀ ಆಸ್ತಿನೆಲ್ಲ ನಿನಗೆ ಬರೆದು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಭಿಕ್ಷುಕ ತುಂಬ ಅಂದ್ರೆ ತುಂಬಾನೇ ಶಾಕ್ ಆಗ್ತಾನೆ. ಆ ಭಿಕ್ಷುಕ ಅನ್ಕೊಂಡಿರ್ತಾನೆ, ದೇವರು ನನಗೆ ಏನು ಕೊಟ್ಟಿಲ್ಲ, ಎಷ್ಟು ದರಿದ್ರವಾಗಿ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿ. ಅವಾಗ ಅವನಿಗೆ ರಿಯಲೈಸ್ ಆಗುತ್ತೆ, ಬೆಲೆ ಕಟ್ಟಕ್ಕಾಗದೇ ಇರೋ ವಸ್ತುಗಳನ್ನು ದೇವರು ನನಗೆ ಕೊಟ್ಟಿದ್ದಾನೆ ಅಂತ ಹೇಳಿ.